Hello friends, welcome to JAI Designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸ್ನೇಹಿತರೆ. ಇವತ್ತೊಂದಿನ ಒಂದು ಯೂನಿಕ್ ಪ್ಲ್ಯಾನ್ ನಿಮಗಾಗಿ ನಿಮಗೋಸ್ಕರ ಮಾಡಿರುವಂಥ ಪ್ಲ್ಯಾನ್ ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು ಅಗಲಕ್ಕೆ 29 ಇದೆ, ಹಾಗೆ ಉದ್ದಕ್ಕೆ ನಿಮಗೆ 21 ಇದೆ. ಅಂದರೆ ಪ್ರತಿಯೊಂದು ಕಾಮನ್ ಸೈಜಸ್ ಇರ್ತಾವಲ್ಲ ಸ್ನೇಹಿತರೆ, 20x30 ಆ ಥರ ಇರ್ತಾವಲ್ಲ. 20x30ಲಿ ಇದು ಏನಾಗಿದೆ ಅಂದರೆ ಇದು ಅಗಲಕ್ಕೆ 29 ಇದೆ, ಉದ್ದಕ್ಕೆ 21 ಇದೆ. ಅಂದರೆ 30ಕ್ಕೆ 1 ಫೀಟ್ ಕಮ್ಮಿ ಇದೆ ಸ್ನೇಹಿತರೆ, ಉದ್ದಕ್ಕೆ 1 ಫೀಟ್ ಹೆಚ್ಚಾಗಿದೆ. ಇದು ಈ ಪ್ಲ್ಯಾನ್ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಇದರಲ್ಲಿ ಕೂಡ ನಿಮಗೆ 2 BHK ಮನೆ ಸಿಗುತ್ತೆ, ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಪೂಜಾ ರೂಮ್ ಕೂಡ ಸಪ್ರೇಟಾಗಿ ಸಿಗುತ್ತೆ. ಒಂದು ಲಿವಿಂಗ್ ತುಂಬಾ ಒಳ್ಳೆಯಂಥ ಒಂದು ಲಿವಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಅಂದರೆ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ಅಂದರೆ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು 20x30 ಇರುವಂಥ ಪ್ಲಾಟಲ್ಲಿ, ಬಟ್ ಇದು ಅಗಲಕ್ಕೆ 29 ಇದೆ, ಉದ್ದಕ್ಕೆ 21 ಇದೆ. ಇದು ನಿಮಗೆ ಪೂರ್ವಕ್ಕೆ ಮುಖ ಮಾಡುವಂಥ ಪ್ಲ್ಯಾನ್ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಮನೆಯ ಲಿವಿಂಗ್, ಮನೆಯ ಮೇನ್ ಎಂಟ್ರೆನ್ಸ್ ಇದೆ ಸ್ನೇಹಿತರೆ. ಮೇನ್ ಎಂಟ್ರೆನ್ಸ್ ನೀವು ಒಳಗಡೆ ಬಂದರೆ ಒಂದು ಒಳ್ಳೆಯಂಥ ಲಿವಿಂಗಲ್ಲಿ ಬಂದು ನಿಂತ್ಕೊಂತೀರಾ. ಇದು ನೋಡಿ ಸ್ನೇಹಿತರೆ, ಲಿವಿಂಗ್ ಸೈಜ್ ಬಂದುಬಿಟ್ಟು 14 ಫೀಟ್ 3 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 8 ಫೀಟ್ ಸಿಗ್ತಾ ಇದೆ. ಯಾಕಂದರೆ ಉದ್ದಕ್ಕೆ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಲಿವಿಂಗಲ್ಲಿ ಅಗಲಕ್ಕೆ 8 ಫೀಟ್ ಸಿಗ್ತಾ ಇದೆ ಅಂದರೆ ಮುಂದ್ಗಡೆ ನಾವು 3 ಫೀಟ್ ಬಿಟ್ಟಿದ್ದಕ್ಕೆ ನಿಮಗೆ ಇದು 29 ಬೈ 18ರಲ್ಲಿ ಪ್ಲ್ಯಾನ್ ಕುಂತಿದೆ ಟೋಟಲಾಗಿ. ಅದಕ್ಕಾಗಿ ನಿಮಗೊಂದು ಅಗಲಕ್ಕೆ ತುಂಬಾ ಒಂದು ಸ್ಮಾಲ್ ಆದರೂ ಒಂದು ಚಿಕ್ಕದಿದ್ರೂ ಒಂದು ಚೊಕ್ಕಾದಂಥ ಒಂದು ಪ್ಲ್ಯಾನ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಲಿವಿಂಗಿಂದ ಒಳಗಡೆ ಬಂದರೆ ನಿಮ್ಮ ಮುಂದ್ಗಡೆನೇ ಕಾಣೋದು ಒಂದು ಪ್ಯಾಸೇಜ್. ಪ್ಯಾಸೇಜಲ್ಲಿ ನೋಡಿ ಸ್ನೇಹಿತರೆ, ಲಿವಿಂಗಿಂದ ಮುಂದ್ಗಡೆ ಪ್ಯಾಸೇಜ್ ಇದೆ. ಇನ್ನೊಂದು ಪ್ಯಾಸೇಜ್ ಕೂಡ ಕಾಣುತ್ತೆ. ಅದೇ ನಿಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಹೋಗುತ್ತೆ, ಒಂದು ಕಾಮನ್ ಬೆಡ್ರೂಮ್ಗೆ ಹೋಗುತ್ತೆ. ಮೊದಲು ನಾವು ಇಲ್ಲಿ ಪ್ಯಾಸೇಜಿಂದ ಮುಂದ್ಗಡೆ ಬಂದರೆ ಒಂದು ಪೂಜಾ ರೂಮ್ ಕಾಣುತ್ತೆ ನಿಮಗೆ. ಪೂಜಾ ರೂಮ್ ಒಳಗಡೆ ಬಂದರೆ ನೀವು ಒಳ್ಳೆಯದಂಥ ಒಂದು ಪೂಜಾ ರೂಮಲ್ಲಿ ಬಂದು ನಿಂತ್ಕೊಂತೀರ ಸ್ನೇಹಿತರೆ. ಪೂಜಾ ರೂಮ್ ಸೈಜ್ ಬಂದರು 4 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 4.5 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಪೂಜಾ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ನಿಮ್ಗೆ ಸಿಗುತ್ತೆ. ಪೂಜಾ ರೂಮ್ ಹೊರಗೆ ಬಂದರೆ ಮತ್ತೆ ಪ್ಯಾಸೇಜ್ ಬರ್ತೀರ. ಪ್ಯಾಸೇಜಿಂದ ರೈಟ್ ಲೆಫ್ಟ್ ತೊಗೊಂಡ್ರೆ ನೀವು ಬರೋದು ಕಿಚನಲ್ಲಿ. ನೋಡಿ ಸ್ನೇಹಿತರೆ, ಇದು ಮನೆಯ ಕಿಚನ್. ಕಿಚನ್ ಸೈಜ್ ಬಂದುಬಿಟ್ಟು 9 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 8 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯದಂಥ ಒಂದು ಕಿಚನ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ ಈ ಪ್ಲ್ಯಾನಲ್ಲಿ ಸ್ನೇಹಿತರೆ. ಕಿಚನಿಂದ ಹೊರಗಡೆ ಬಂದರೆ ಪ್ಯಾಸೇಜ್ ಬರ್ತೀರಾ. ಪ್ಯಾಸೇಜಿಂದ ಮತ್ತೆ ನೀವು ಮುಂದ್ಗಡೆ ಬಂದು ಲೆಫ್ಟ್ ತೊಗೊಂಡ್ರೆ ನೀವು ಬರೋದು ಒಂದು ಇನ್ನೊಂದು ಪ್ಯಾಸೇಜಲ್ಲಿ. ಒಂದು ರೈಟ್ ತೊಗೊಂಡ್ರೆ ನೀವು ಕಾಮನ್ ಬೆಡ್ರೂಮ್ ಹೋಗ್ತೀರಾ, ಲೆಫ್ಟ್ ತೊಗೊಂಡ್ರೆ ಮಾಸ್ಟರ್ ಬೆಡ್ರೂಮ್ ಹೋಗ್ತೀರಾ ಸ್ನೇಹಿತರೆ. ಮೊದಲು ನಾವು ಕಾಮನ್ ಬೆಡ್ರೂಮ್ ನೋಡ್ಕೊಂಬರೋಣ ಲೆಫ್ಟ್ ತೊಗೊಂಡು. ಇದು ನೋಡಿ ಸ್ನೇಹಿತರೆ, ಕಾಮನ್ ಬೆಡ್ರೂಮ್ ಹೋಗೋ ಮುಂಚೆ ನಿಮ್ಗೊಂದು ಮುಂದ್ಗಡೆ ಸಿಂಕ್ ಕೂಡ ಕೊಟ್ಟಿದ್ದೀವಿ. ಸ್ಮಾಲ್ ಆದ ಒಂದು ಸಿಂಕ್ ಕೂಡ ಸಿಗುತ್ತೆ. ಸಿಂಕ್ ಬಾಜು ನಿಮ್ಗೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಡೋರ್. ನೋಡಿ ಸ್ನೇಹಿತರೆ, ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ಬಂದುಬಿಟ್ಟು 5 ಫೀಟ್ 9 ಇಂಚು ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ, ಉದ್ದಕ್ಕೂ ಕೂಡ ನಿಮಗೆ 3 ಫೀಟ್ 9 ಇಂಚು ಸಿಗ್ತಾ ಇದೆ.
ಒಂದು ತುಂಬಾ ಸಪೇಸೆಡ್ ಅಂತ ಒಂದು ನಿಮಗೊಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಕಾಮನ್ ಟಾಯ್ಲೆಟ್ ಹೊರಗೆ ಬಂದು ಪ್ಯಾಸೇಜ್ ಬರ್ತೀರಾ, ಪ್ಯಾಸೇಜಿಂದ ರೈಟ್ ತೊಗೊಂಡ್ರೆ ನೀವು ಬರೋದು ಕಾಮನ್ ಬೆಡ್ರೂಮಲ್ಲಿ. ನೋಡಿ ಸ್ನೇಹಿತರೆ, ಮನೆಯ ಕಾಮನ್ ಬೆಡ್ರೂಮ್ ಸೈಜ್ ಬಂದು 8.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 8 ಫೀಟೇ ಸಿಗುತ್ತೆ. ಎದಕ್ಕಂದರೆ ಸ್ನೇಹಿತರೆ, ಡಿವೈಡೇಷನ್ ತುಂಬಾ ಇದೆ. ಎಲ್ಲಿ ಹೋದರೂ ನಿಮಗೆ ಅಗಲಕ್ಕೆ ಆಯಿತು ಉದ್ದಕ್ಕೆ ಪ್ರತಿಯೊಂದು ಕೂಡ 8 ಫೀಟೇ ಸಿಗ್ತಾ ಇದೆ. ನೀವು ಲಿವಿಂಗ್ ನೋಡ್ಬೋದು, ಕಿಚನ್ ನೋಡ್ಬೋದು, ಪ್ರತಿಯೊಂದು ನಿಮಗೆ ಉದ್ದಕ್ಕೆ ನಿಮಗೆ 8 ಫೀಟೇ ಸಿಗುತ್ತೆ. ನೋಡಿ ಸ್ನೇಹಿತರೆ, ಬೆಡ್ರೂಮಿಂದ ಕಾಮನ್ ಬೆಡ್ರೂಮ್ದು ಹೊರಗೆ ಬರೋಣ ಪ್ಯಾಸೇಜ್ ಬರ್ತೀರ, ಪ್ಯಾಸೇಜ್ ಮುಂದ್ಗಡೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಮಾಸ್ಟರ್ ಬೆಡ್ರೂಮ್ ಡೋರ್. ನೋಡಿ ಸ್ನೇಹಿತರೆ, ಇದರಲ್ಲಿ ಕೂಡ ನಿಮಗೊಂದು ಮಾಸ್ಟರ್ ಬೆಡ್ರೂಮ್ ಕೂಡ ನಾವಿಲ್ಲಿ ಮಾಡಿದ್ದೀವಿ. ಸ್ಮಾಲ್ ಆದ ಒಂದು ಸೈಟಲ್ಲಿ ನಿಮಗೆ ಮಾಸ್ಟರ್ ಬೆಡ್ರೂಮ್ ಸಿಗೋದು ತುಂಬಾ ಕಷ್ಟ ಸ್ನೇಹಿತರೆ, ಬಟ್ ಇದರಲ್ಲಿ ನಿಮಗೆ ಮಾಸ್ಟರ್ ಬೆಡ್ರೂಮ್ ಕೂಡ ಸಿಗುತ್ತೆ. ಒಳಗಡೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತಾರೆ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮ್ ಸೈಜ್ 9 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 8 ಫೀಟೇ ಸಿಗುತ್ತೆ. ಮಾಸ್ಟರ್ ಬೆಡ್ರೂಮಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಡೋರ್ ಸ್ನೇಹಿತರೆ. ನೋಡಿ, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದರಲ್ಲಿ ನಿಮ್ಗೆ ಸಿಗುತ್ತೆ. ಸಾರಿ, ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದರಲ್ಲಿ ಒಂದು ಸಿಗುತ್ತೆ ನಿಮಗೆ. ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ಬಂದು 3.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 5 ಫೀಟೇ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯದಾದ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ನಿಮಗೆ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಸ್ಮಾಲ್ ಆದ ಒಂದು ಪ್ರಾಜೆಕ್ಟ್, ಅಂದರೆ 20x30ಯಲ್ಲಿ ಮಾಡುವಂಥ ಒಂದು ಪ್ಲ್ಯಾನ್ ಸ್ನೇಹಿತರೆ. ಬಟ್ ಇದು ಅಗಲಕ್ಕೆ 29 ಇದೆ, ಉದ್ದಕ್ಕೆ 21 ಇದೆ. ನಾವು ಮುಂದ್ಗಡೆ ನೋಡಿ ಸ್ನೇಹಿತರೆ, ಇಲ್ಲಿ ಮುಂದ್ಗಡೆನೂ 3 ಫೀಟ್ ಬಿಟ್ಟಿದ್ದೀವಿ. ಮುಂದ್ಗಡೆ ಓಡಾಡೋಕ್ಕೆ ಅಥವಾ ಏನೋ ಅಥವಾ ಗ್ರೀನರೀಸ್ ಹಚ್ಚೋಕ್ಕೆ ಏನೋ ಇದ್ದರೂ ನೀವು ಮುಂದ್ಗಡೆ ನಿಮಗೆ 3 ಫೀಟಲ್ಲಿ ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, 20x30ಯಲ್ಲಿ ನಿಮಗೊಂದು ಮಾಡುವಂಥ ಪ್ಲ್ಯಾನ್ ಸ್ನೇಹಿತರೆ. ಈ ಪ್ಲ್ಯಾನ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತು ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. Thank you so much.